ನಮಸ್ಕಾರ ಸ್ನೇಹಿತರೆ, ಬೋರ್ವೆಲ್ಲಲ್ಲಿ ಒಂದು ಇಂಚು ನೀರು ಬಂದಿದೆ, ಅರ್ಧ ಇಂಚು ನೀರು ಬಂದಿದೆ ಅಥವಾ ಬೋರ್ವೆಲ್ ಫೇಲ್ಯೂರ್ ಆಗಿದೆ ಅಂತೇಳಿ ಇಮಿಡಿಯೇಟ್ ಮುಚ್ಚಬೇಡ್ರಿ. ಕೆಲವೊಂದು ಸಾರಿ ನೀರು ಮಾರನೇ ದಿನ ಕೂಡ ಕಾಣಿಸ್ಕೊಳ್ಳುತ್ತೆ. ನಮಗೆ ಈ ಬೋರ್ ಅದೇ ರೀತಿ ಕಾಣಿಸ್ಕೊಂಡಿದ್ದು. ಏನಂತಂದರೆ, ಈ ಬೋರ್ ನಾನ್ನೂರು ಅಡಿ ಹೊಡೆಸಿ ಧೂಳು, ಪೂರ್ತಿ ಧೂಳು, ಒಂದು ಇಂಚು ಒಂದು ಹನಿ ನೀರು ಕಂಡಿಲ್ಲ. ಮಾರನೇ ದಿನ ಮುಚ್ಚೋಕೆ ಅಂತ ಬಂದಾಗ ಹತ್ತಡಿ ಇದರಲ್ಲಿ ನೀರಿತ್ತು. ಆವಾಗ ಅದನ್ನು ಮತ್ತೊಂದು ಕೇಸಿಂಗ್ ಹೋಲ್ ಮಾಡಿ, ಸಿಪ್ಪೇಜ್ ವಾಟರ್ ಇರ್ಬೋದು ಅಂತಂದು ಕೇಸಿಂಗಲ್ಲಿ ಹೋಲ್ಸ್ ಮಾಡಿ ಹಾಕಿ ಒಂದು ಎರಡು ಎಚ್ ಪಿ ಮೋಟ್ರ್ ಬಿಟ್ಟಿದ್ದೀವಿ. ಈಗಲೂ ರನ್ ಆಗ್ತಾಯಿದೆ. ಇಲ್ಲಿಗಿದು ಏಳು ವರ್ಷ ಆಯಿತು. ಏಳು ವರ್ಷ ಆದರೂ ಈಗಲೂ ರನ್ ಆಗ್ತಾಯಿದೆ. ಒಂದು ಗಂಟೆ ಕೊಡುತ್ತೆ. ಅರೌಂಡ್ ಒಂದು ಟ್ಯಾಂಕರಷ್ಟು ನೀರು ಬರುತ್ತೆ ಅದರಲ್ಲಿ. ಸೊ ಒಂದು ಟ್ಯಾಂಕರ್ ನೀರಿಗೆ ಇವತ್ತು ಅವತ್ತು ನಾವು ಹೊಡೆಸಿದಾಗ ಮೂರು ಸಾವಿರ ರೂಪಾಯಿ. ಇವತ್ತು ಸ್ವಲ್ಪ ಅಷ್ಟು ಬೇಡಿಕೆ ಅಷ್ಟು ಆ ಲೆವೆಲ್ಗಿಲ್ಲ, ಎರಡು ಎರಡೂವರೆ ಸಾವಿರ ರೂಪಾಯಿ ಐತೆ. ಸೊ ದಿನಕ್ಕೆ ಎರಡು ಎರಡೂವರೆ ಸಾವಿರ ನಮಗೆ ಈ ಒಂದು ಬೋರ್ ಸೇವ್ ಮಾಡಿಕೊಡುತ್ತೆ ಅಂದರೆ ಯಾಕೆ ನಾವು ಇದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿ, ಹೆಂಗೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಆಲ್ರೆಡಿ ಬೋರಿಗೆ ಹೊಡ್ಸಿದ್ವಿ, ಇದಕ್ಕೆ ಖರ್ಚು ಮಾಡಿದ್ವಿ. ಮತ್ತೊಂದು ಸ್ವಲ್ಪ ಒಂದು ಒಂದು ಮತ್ತೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದರೆ ಬೋರ್ವೆಲ್ ಪೂರ್ತಿ ರೆಡಿ, ಮೋಟ್ರೆಲ್ಲ ರೆಡಿಯಾಗಿ ನಮಗೆ ನೀರಿನ ವ್ಯವಸ್ಥೆ ಆಗುತ್ತೆ. ಇದನ್ನು ಗುಂಡಿಗೆ ಮಾಡಿಕೊಂಡು ಗುಂಡಿಗೆ ಹಾಕ್ಕೊಂಡು ಅದರಿಂದ ಗಿಡಗಳಿಗೆ ಹಾಕ್ಕೊಂಡು ನಾ ಗಿಡಗಳಿಗೆ ಹಾಕಿ ಅಡಿಕೆ ಗಿಡಗಳಿಗೆ ನಾವು ತೋಟ ಕಾಪಾಡ್ಕೊಂಡಿದ್ರು ನಮ್ಮ ಅಪ್ಪಾಜಿ. ಸೊ ಯಾವತ್ತೂ ಬೋರ್ವೆಲ್ ಹೋಯ್ತು ಅಂತಂದು ಇಮಿಡಿಯೇಟ್ ಅದನ್ನು ಮುಚ್ಚೋ ಇದು ಮಾಡಬೇಡಿ. ನೀರು ಕಡಿಮೆ ಬಂತು ಅಂತಲೂ ಬೇಸರ ಮಾಡ್ಕೊಬೇಡ್ರಿ. ಎಷ್ಟು ಕಡಿಮೆ ಬಂದಿದೆ ಅಷ್ಟನ್ನು ಉಪಯೋಗಿಸ್ಕೊಳಕ್ಕೆ ಟ್ರೈ ಮಾಡಿರಿ. ಹೊರಗಡೆಯಿಂದ ಟ್ಯಾಂಕರ್ ತಂದು ಟ್ಯಾಂಕರಿಗೆ ದುಡ್ಡು ಕೊಟ್ಟು ತರ್ತೀವಲ್ಲ, ಅದಕ್ಕಿಂತ ಏನು ಕಡೆ ಅಲ್ಲ. ನೀರು ತುಂಬ ಕ್ರೈಸಿಸ್, ತುಂಬ ನೀರು ವಾಟರ್ ಕ್ರೈಸಿಸ್ ತುಂಬ ಇದೆ. ಸೊ ಯಾರೂ ಧೃತಿಗೆಡದೆ ತಮ್ಮ ತೋಟಗಳನ್ನ ಉಳಿಸ್ಕೊಳ್ರಿ. ಒಳ್ಳೆಯದಾಗಲಿ, ಬಾಯ್.